ಅಂದ್ರೆ ಅನಾಥರಿ ಪ್ರಪಂಚದ ಮೇಲೆ ಬದುಕೋ ರೈಟ್ಸ್ ಇಲ್ವಾ? ನಾನು ಸ್ವಲ್ಪ ಚೊತ್ತಿ, ಅಂದ್ರೆ ಕಾಲು ಸರಿ ಇಲ್ಲ. ಅದು ಊರಲ್ಲಿ ಆಡ್ಕೊಂತಿದ್ರು, ಇವಳ ಕೈಲಿ ಏನೂ ಆಗಲ್ಲ, ದುಡಿಯೋಕ್ಕಾಗಲ್ಲ, ಸಂಪಾದನೆ ಮಾಡೋಕ್ಕಾಗಲ್ಲ ಅಂತ. ಇದು ಚಾಲೆಂಜ್. ನಾನು ಬೆಂಗಳೂರಿಗೆ ಹೋಗಿ ದುಡಿತೀನಿ, ದುಡಿದು ಬಂದೇ ಬರ್ತೀನಿ, ಚೆನ್ನಾಗಿ ಹಾಗೆ ಆಗ್ತೀನಿ. ಚಾಲೆಂಜ್ ಮೇಲೆ ನಾನು ಒಬ್ಬಳೇ ಬೆಂಗಳೂರಿಗೆ ಬಂದೆ. ಅವತ್ತು ನನಗೆ ಗ್ರಾಚಾರ ಕೆಟ್ಟಿತ್ತೇನೋ ಗೊತ್ತಿಲ್ಲ, ಅವತ್ತು ಆ ಮೇಡಮ್ ಕೈಗೆ ಸಿಕ್ಕಾಕೊಂಡೆ. ಆಯಿತು ಬಾರಮ್ಮ, ಇವಾಗ ನಮ್ಮ ಮನೆಗೆ ಬಾ, ಅಲ್ಲಿ ಮಲ್ಕೊಂಡಿದ್ದು ನೀನು 4 ಗಂಟೆ 5 ಗಂಟೆ ಬೆಳಗಿನ ಜಾವ ನಾನು ಕಳಿಸ್ಕೊಡ್ತೀನಿ, ನನ್ನ ನಂಬು ಅಂದರು. ಅಲ್ಲಿ ಅಡ್ಮಿಷನ್ ಆಗಿರೋರು ಯಾರಾದರೂ ಬಂದರೆ ಇವ್ರಿಗೆ ದುಡ್ಡು ಕಟ್ಟಿ ಕರ್ಕೊಂಡು ಹೋಗ್ಬೇಕು.
ಅನಾಥ ಆಶ್ರಮ ಅದು. ಅನಾಥರು ಇರೋದಲ್ಲಿ ದುಡ್ಡು ಯಾಕೆ ಕಟ್ಬೇಕು?
ಇವರೇ ಹೋಗಿ ಮಧ್ಯರಾತ್ರಿ ಸರ್ವೆ ಮಾಡಿ ಎತ್ತಕೊಂಡು ಬರ್ತಾರೆ ಎಲ್ಲಾರು. ಈ ಥರ ಲೈವ್ ಮಾಡ್ತಾರೆ. ಲೈವ್ ಮಾಡುವಾಗ ನಾವ್ ಏನಾರ ಮಾತಾಡಿದ್ರು ಏನು ಅನ್ನಲ್ಲ. ಲೈವ್ ಮುಗ್ದಾದ್ಮೇಲೆ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಏನಕ್ಕೆ?
ಯಾಕೆ ಊಟ ಜಾಸ್ತಿ ಕೇಳ್ತೀಯಾ, ಇವಾಗ ನನ್ಗೆ ಇಷ್ಟು ಸಾಕಾಗಲ್ಲ ಮೇಡಮ್, ಇನ್ನು ಸ್ವಲ್ಪ ಹಾಕಿ ಮೇಡಮ್, ಹೊಟ್ಟೆ ಹಸ್ತದೆ. ಅವಾಗ ಏನು ಮಾತಾಡಲ್ಲ, ಲೈವ್ ಮಾಡುವಾಗ ಏನು ಮಾತಾಡಲ್ಲ, ಸುಮ್ಮನೆ ಇರ್ತಾರೆ. ಲೈವ್ ಎಲ್ಲ ಮುಗೀತಲ್ಲ, ಅವಾಗ ರಪ್ಪ ರಪ್ಪ ಬಂದು ಹಾಕ್ತಾರೆ ಏಟ್ಗಳು. ಬಿಸ್ಕೆಟು, ಹಾಲು ಎಲ್ಲ ಬರುತ್ತೆ ನಮಗೆ ಬೇರೆ ಕಡೆಯಿಂದ. ಯಾವುದೇ ಕಾರಣಕ್ಕೂ ನಮ್ಗೆ ಕೊಡಲ್ಲ.
ಬೆಳಗ್ಗೆ ಎಷ್ಟು ಗಂಟೆಗೆ ಕೊಡ್ತಾರೆ ಟಿಫನ್?
ಬೆಳಿಗ್ಗೆ 12 ಗಂಟೆ.
12 ಗಂಟೆಗೆ. ಮತ್ತೆ ಸಂಜೆ?
ಕಾಫಿ ಟೀ ಎಲ್ಲ ಏನೂ ಇಲ್ಲ. 12 ಗಂಟೆಗೆ ಕೊಡ್ತಾರೆ.
ಅದರಿಂದ ಎಷ್ಟು?
ಎರಡು ಮುದ್ದೆ ಕೊಡ್ತಾರೆ. ಎರಡು ಮುದ್ದೆ ನಾವು ಬಾಯಿಗೆ ಹೋಗ್ಬಿಡ್ತೀವಿ. ಅದು ಬಿಟ್ಟರೆ ರಾತ್ರಿ 8 ಗಂಟೆಗೆ ಊಟ ಕೊಡ್ತಾರೆ.
ಊಟ ಇಲ್ಲಿ ಸರಿಯಾಗಿ ಕೊಡಲ್ಲ.
ಈಗ 8 ಗಂಟೆಗೆ ಯಾವ ಬರ್ತದೆ ಈ ಊಟ? ಕೈ ಎರಡು ಕೈಲಿ ಬಾಚ್ಕೊಂತೀನಿ ನಾನು ಅಂದ ನಾವು.
ನಡೀತಿದ್ದೆ ಕೈಯೆಲ್ಲ ನೋಡಿ.
ಬರಲ್ವಾ? ಹ್ಞೂ ಹ್ಞೂ ಊಟ ಸಾಕಾಗಲ್ವಾ?
ಊಟ ಸಾಲಲ್ಲ.
ಊಟ ಬೇಕಾ ನಿಮಗೆ? ಹೊಟ್ಟೆ ಹಸಿತೈತಾ? ಸರಿಯಾಗಿ ಹಾಕಲ್ವಾ ಊಟ? ಸರಿ, ಊಟದ ವ್ಯವಸ್ಥೆ ನಾನು ಮಾಡಿಸ್ತೀನಿ. ಅಷ್ಟೇನಾ? ಬೇರೆ ಏನಾದರೂ ಸಮಸ್ಯೆ ಇದೆಯಾ? ಊಟ ಸಾಕಾಗಲ್ವಾ?
ನಮ್ಮ ಮನೆ ಇದ್ರೆ ನಮ್ಗೆ ಇಷ್ಟ. ನನಗೆ ಮನೆ ಇದೆ, ಬಾಡಿಗೆ ಬರುತ್ತೆ. ನಾನು ಹೆಂಡತಿಗೆ ಫೋನ್ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ, ಮಾಡಿದಾರೋ ಇಲ್ಲೋ ನನ್ಗೆ ಗೊತ್ತಿಲ್ಲ.
ನಂಬರ್ ಇದೆಯಾ ಹೆಂಡ್ತಿದು?
ಒಂದ್ಸಲ ಮಾಡಿದ್ರು ನನ್ನ ಮುಂದೆ, ಆದರೆ ಬರ್ತೀನಿ ಅಂತ ಹೇಳಿದ್ಲು, ಇನ್ನೂ ಬಂದಿಲ್ಲ.
ಅನಾಥ ಆಶ್ರಮ ಅಂದ್ರೆ ಏನು? ನಿರ್ಗತಿಕರ ಆಶ್ರಮ ಅಂದ್ರೆ ಏನು? ಆಶ್ರಮಕ್ಕೆ ಬರುವಂತ ಜನರು ಬಡವರೇ ಅಲ್ವಾ? ಅವ್ರಿಗೆ ಯಾರೋ ದಿಕ್ಕು ದೆಸೆ ಇಲ್ದಿರ ಇರೋರು ಬರ್ತಾರೆ. ಪೊಲೀಸ್ ಸ್ಟೇಷನ್ ಇಂದ ಕಳ್ಸ್ಕೊಟ್ಟಿರ್ತಾರೆ. ತಾವೇ ಹೋಗಿ ಬಸ್ ಸ್ಟಾಪಲ್ಲಿ, ರೈಲ್ವೆ ಸ್ಟೇಷನಲ್ಲಿ ಇರೋರ್ನ ಕರ್ಕೊಂಬಂದು ಕೂಡಾಕಿ ಅವ್ರಿಗೆ ಮಾನಸಿಕ ಕಿರುಕುಳ ಕೊಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ಕಾನೂನಲ್ಲಿ ತಪ್ಪಲ್ವಾ? ಬಡವರು ನೊಂದೋಗಿರ್ತಾರೆ, ಊಟ ಬಟ್ಟೆ ಇಲ್ದಿರ ಇರ್ತಾರೆ. ಅಂಥವ್ರನ್ನ ಕರ್ಕೊಂಬಂದು ಮತ್ತೊಮ್ಮೆ ಊಟ ಇಲ್ದಿರ, ಬಟ್ಟೆ ಇಲ್ದಿರ, ಸ್ನಾನ ಇಲ್ದಿರ ಇನ್ಯಾವ ಸುಖಕ್ಕೆ ಅವ್ರು ಬಸ್ ಸ್ಟಾಪಲ್ಲೇ ಇರ್ಬೋದಲ್ವ? ಯಾಕೆ ಅನಾಥ ಆಶ್ರಮ ಅಂತ ಹೇಳಿ ಕರ್ಕೊಂಬರ್ಬೇಕು? ಟ್ರಸ್ಟ್ ಅಂತ ಯಾಕೆ ಮಾಡ್ಕೊಂಡಿದ್ದಾರೆ? ಟ್ರಸ್ಟ್ ಅನ್ನೋದು ರೋಲ್ ಕಾಲ್ ಆಗ್ತಾ ಇದೆಯಾ? ಎಲ್ಲ ಬಿಸ್ನೆಸ್ ಮಾಡ್ಕೊಂಡಿದಾರ? ಟ್ರಸ್ಟ್ ಅನ್ನೋ ಹೆಸರಲ್ಲಿ ಬಡವರನ್ನ ಕರ್ಕೊಂಬಂದು ಇಟ್ಕೊಂಡು, ನಿರ್ಗತಿಕರನ್ನ, ಅನಾಥರನ್ನ ಕರ್ಕೊಂಬಂದು ಇಟ್ಕೊಂಡು ಮೋಸ ಮಾಡ್ತಾ ಇದ್ದಾರ? ಇದೆಲ್ಲ ಪ್ರಶ್ನೆಗೆ ಉತ್ತರ ನಾನು ಕೊಡ್ತೀನಿ.